Hi, welcome to Namma vlogs. ಇದು ನ್ಯೂ ಇಯರ್ನ ಲಾಗ್ ಆಗಿರುತ್ತೆ. ಸೊ ನೈಟ್ ನಾವು ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ ಮತ್ತು ಏನೇನು ಪ್ರಿಪೇರ್ ಮಾಡಿದ್ವಿ ಅಂತ ಹೇಳಿ ಈ ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು. ಸೊ New year night ನಾವು ಕಂಪ್ಲೀಟಾಗಿ ಎಗ್ ಐಟಮನ್ನು ಪ್ರಿಪೇರ್ ಮಾಡ್ಕೊಂಡಿದ್ವಿ. ಸೊ ಅದಾದ ನಂತರ ಎಲ್ಲರೂ ಒಂದು ಕಡೆ ಗ್ಯಾದರ್ ಆಗಿ ಸೆಲೆಬ್ರೇಷನ್ ಮಾಡಿದ್ವಿ.
Hi. Hi Mon. Hi.
ನಾವು ಮೊದಲೇ ಕೇಕೆಲ್ಲ ತಂದು ಮತ್ತು ನ್ಯೂ ಇಯರ್ಗೆ ಏನೇನು ರಿಕ್ವೈರ್ಮೆಂಟ್ಸ್ ಇತ್ತು ಅದೆಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಎಕ್ಸಾಕ್ಟಾಗಿ 12 ಓ ಕ್ಲಾಕಿಗೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿ. ಸೊ ಯಾರು ಜಾಸ್ತಿ ಜನ ಏನು ನಾವು ಗ್ಯಾದರ್ ಆಗಿರಲಿಲ್ಲ. ನಾನು, ಅಮ್ಮ, ಅಪ್ಪ ಮತ್ತು ನನ್ನ ಹಸ್ಬೆಂಡು ವೇದಾಂತು, ಸೊ ಮತ್ತು ಅಕ್ಕಪಕ್ಕದ ಮನೆಯವರು ಒಂದಿಬ್ಬರು, ಇಷ್ಟೇ ಜನ ಮಾತ್ರ ನಾವು ಗ್ಯಾದರ್ ಆಗಿ New year ಸೆಲೆಬ್ರೇಷನ್ ಮಾಡಿದ್ವಿ.
ಸ್ಪ್ರೇ ಹೊಡಿಯೋ, ಸ್ಪ್ರೇ ಹೊಡಿಯೋ.
ಸೊ ಇದೆಲ್ಲ ನಾವೇನು ಮೊದಲೇ ಪ್ಲ್ಯಾನ್ ಮಾಡಿರಲಿಲ್ಲ. ದಿಢೀರಂತ ಈವ್ನಿಂಗ್ ಒಂದು 7, 7:30 ಹಂಗೆ ಪ್ರಿಪೇರ್ ಮಾಡಿಕೊಂಡು, ಸೊ ಕೇಕ್ ಕಟ್ ಮಾಡೋಣ ಅಷ್ಟೇ ಸಾಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ನಾವು ಎವ್ರಿ ಇಯರು ನ್ಯೂ ಇಯರಿಗೆ ಪ್ಯಾಲೇಸ್ ಹತ್ರ ಹೋಗ್ತಿದ್ವಿ. ಬಟ್ ಈ ಸಲ ಶೋಕಾಚರಣೆ ಇರೋದ್ರಿಂದ ಯಾವುದೇ ರೀತಿ ಪ್ಯಾಲೇಸ್ ಹತ್ರ ಲೈಟಿಂಗ್ಸ್ ಆನ್ ಆಗಲ್ಲ.
ತೆಗ್ದಿದೆ.
ಕರೆಕ್ಟಾಗಿ ಕೇಕ್ ಕಟ್ ಮಾಡೋ ಟೈಮಿಗೆ ನನ್ನ ತಮ್ಮ ಕೂಡ ಬಂದ. ಅವನನ್ನು ಬಿಡಲಿಲ್ಲ ನಾವು, ಡ್ಯಾನ್ಸಿಗೆ ಸೇರ್ಕೊ ಅಂತ ಹೇಳಿ ಅವನನ್ನು ಹಿಂಸೆ ಮಾಡಿ ನಮ್ಮ ಪಾರ್ಟಿಗೆ ಆ್ಯಡ್ ಮಾಡ್ಕೊಂಡ್ವಿ. ಅವನು ಮತ್ತು ಅವನ ಫ್ರೆಂಡ್ಸ್ ಬಂದಿದ್ದರು.
ಸೊ ಹೀಗೆ ಒಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ ಅದಾದ ನಂತರ ಎಕ್ಸಾಕ್ಟಿಗೆ 12 ಓ ಕ್ಲಾಕ್ಗೆ ನಾವು ಕೇಕ್ ಕಟ್ ಮಾಡಿದ್ವಿ. ಸೊ
ವೇದ ತೋರ್ಸಿ ಈ ಕಡೆ. ಫ್ರೆಂಡ್ಸ್, ಈ ಕರ್ಚೀಫ್ನ ನಾಳೆ ಫಂಕ್ಷನ್ಗೆ ತಗೊಂಡೋಗಕ್ಕೆ ಅಂತ ಇವರು ಕಷ್ಟಪಟ್ಟು ಒಗ್ದಿದ್ರು. ಬಟ್ ನನ್ನ ಮಗ ಅದಕ್ಕೆ ಚಿಪ್ಸ್
ಬಟ್ಟೆ ಒಗ್ದಿರ್ಲಿಲ್ಲ ಗೊತ್ತಾ? ನನ್ ಕಷ್ಟ ಗೊತ್ತಾ ನಿಂಗೆ?
ಇವನು ಅದನ್ನ ಚಿಪ್ಸ್ ತಿನ್ನಕ್ಕೆ ಇಟ್ಕೊಂಡು ಅವನಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಯಾಕೋ ಈ ಥರ ಮಾಡಿದೆ?
ಪೀಸ್ ಪೀಸ್ ಎಲ್ಲ ಕಟಂಬೋಡೆ.
ಸೊ ಕೇಕ್ ಕಟ್ಟಿಂಗ್ ಎಲ್ಲ ಮುಗ್ದು ಕೇಕ್ ಎಲ್ಲ ತಿಂದು ಮುಗಿಯೋಷ್ಟೊತ್ತಿಗೆ 1, 1:30 ಆಯಿತು ನಮಗೆ. ಸೊ ಅದಾದಮೇಲೆ ರಂಗೋಲಿ ಎಲ್ಲ ಬರ್ದ್ಬರೋಣ ಈಗಲೇ, ಮತ್ತೆ ಅರ್ಲಿ ಮಾರ್ನಿಂಗ್ ಬೇಗ ಎದ್ದೇಳೋಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ನೈಟೇ ನಾವು ಬಾಗಿಲು ತೊಳೆದು, ನೈಟೆಲ್ಲ ಅದು ಅರ್ಲಿ ಮಾರ್ನಿಂಗು ಒಂದು 2, 2:30 ಹಂಗೇ ರಂಗೋಲಿ ಎಲ್ಲ ಕಂಪ್ಲೀಟ್ ಮಾಡಿದ್ವಿ. ಅಂದರೆ ಬಣ್ಣ ಹಚ್ಚಲಿಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಯೂಶ್ವಲಿ ಎಲ್ಲ ಹಬ್ಬಗಳಿಗೆ ಮತ್ತು New year ಟೈಮಲ್ಲಿ ನಾವು ಬಣ್ಣ ಹಾಕ್ತೀವಿ ಮನೆ ಮುಂದೆ ರಂಗೋಲಿ. ನಾವೇ ಅಂತಲ್ಲ, ಎಲ್ಲರೂ ಕೂಡ ಬಣ್ಣ ಹಾಕ್ತಾರೆ. ಅದಾದಮೇಲೆ ನಮ್ಮ ಅಕ್ಕನ ಮಗಳಿಗೆ ನಾಳೆ ಸ್ಕೂಲಲ್ಲಿ ಫಂಕ್ಷನ್ ಇತ್ತು. ಅವಳು ಮೆಹಂದಿ ಕೇಳಿದ್ಲು, ಅವಳಿಗೆ ಮೆಹಂದಿ ಹಾಕೊಟ್ವಿ. ಮಾರ್ನಿಂಗ್ ನೋಡಿ ಹೇಗೆ ರೆಡಿ ಆಗಿದ್ದಾಳೆ ಅಂತ ಹೇಳಿ ಅವಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಲಿಕ್ಕಿತ್ತು. ಸೊ ಅವಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ನಾವು ಕೂಡ ಮನೆಗೆ ಹೊರಟ್ವಿ.
ಹಾಯ್, welcome to ನಮ್ಮ vlogs. ಹೇಗಿದೆ ನನ್ನ ಲುಕ್ಕು?
ಮತ್ತು ಈವ್ನಿಂಗ್ ಅಮ್ಮ ಮನೇಲಿ ನಾವೆಲ್ಲ ಕಸಿನ್ಸ್ ಎಲ್ಲ ಗ್ಯಾದರ್ ಆದ್ವಿ. ಸೊ ಅವರೆಲ್ಲ ನಿನ್ನೆ ಬಂದಿರಲಿಲ್ವಲ್ಲ, ಅವರು ಇವತ್ತು ಬಂದರು. ಸೊ ಚಶ್ವಿಕ್ ಮತ್ತು ವೇದು ಮ್ಯೂಸಿಕ್ ಆನ್ ಆದ ಕೂಡಲೇ ಡ್ಯಾನ್ಸ್ ಮಾಡ್ತಾನೆ ಇದ್ದಾರೆ. ಎಷ್ಟು ಮಟ್ಟಿಗೆ ಕುಣಿತಾ ಇದ್ರು ಅಂದರೆ.
ವೇದಾಂತ್ ಅಂತೂ ಫುಲ್ಲು ಜೋಶಲ್ಲಿದ್ದ, ಡ್ಯಾನ್ಸ್ ಅಂತೂ ನಿಲ್ಲಿಸ್ತಾನೆ ಇರಲಿಲ್ಲ. ಅವ್ರುಗಳೆಲ್ಲ ಟಯರ್ಡ್ ಆಗಿ ಒಂದು ಕಡೆ ಕೂತ್ಕೊಂಡ್ರು ಇವನು ಮಾತ್ರ ಕೂರಕ್ಕೂ ಬಿಡ್ತಿರ್ಲಿಲ್ಲ, ಅವನು ಕೂರ್ತಾ ಇರಲಿಲ್ಲ. ಡ್ಯಾನ್ಸ್ ಮಾಡು ಮಾಡು ಅಂತ ನಮ್ಗೆ ಹಿಂಸೆ ಕೊಡ್ತಾನೆ ಇದ್ದ. ಸೊ ಅದಾದಮೇಲೆ ನಾವು ಕೆಲವೊಂದು ಗೇಮ್ಸನ್ನು ಆಡಿದ್ವಿ. ಟೆರಸ್ ಮೇಲೆ ಗೇಮ್ಸ್ ಆಡೋಕೆ ಅಂತ ಹೇಳಿ ಹೋದ್ವಿ. ಸೊ ಅಲ್ಲಾದರೆ ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ, ಆರಾಮಾಗಿ ಆಡ್ಬೋದು, ಕಂಫರ್ಟಬಲ್ ಇರುತ್ತೆ ಅಂತ ಹೇಳಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದೆ ಮ್ಯೂಸಿಕಲ್ ಚೇರು.
ಮ್ಯೂಸಿಕಲ್ ಚೇರ್ ಆಡಾದಮೇಲೆ ಇನ್ನೂ ಹಲವಾರು ಗೇಮ್ಸ್ಗಳನ್ನು ಆಡಿದ್ವಿ. ಸೊ ಎಲ್ಲ ಫಸ್ಟ್ ಸೆಟ್ ಮಾಡ್ಕೊಂಡ್ವಿ. ಸ್ಪೀಕರು ಮತ್ತು ಚೇರ್ಸ್ ಎಲ್ಲ ಅರೇಂಜ್ ಮಾಡಿಬಿಟ್ಟು ಮ್ಯೂಸಿಕಲ್ ಚೇರ್ಸನ್ನು ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆನೆ, ಅಂದರೆ ಅಮ್ಮ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ.
ಓಡ್ತಾ ಇಲ್ಲ, ಓಡ್ತಾ ಇಲ್ಲ, ಓಡ್ತಾ ಇಲ್ಲ. ಓಡಿ ಓಡಿ ಓಡಿ. ಓಡಿ.
ಸಂಜನಾ, ಸಂಜನಾ.
ಏನು ಮಾಡಬೇಡಿ ಸರ್, ಸರ್ ಪ್ಲೀಸ್ ಸರ್.
ಇದು ಸಂಜನಾ, ಸಂಜನಾ. ನೆಕ್ಸ್ಟ್ ಹಣ ಹುಡುಕಿ ಹುಡುಕಿ ಇಟ್ಕೊಂಡಿರಿ. ಅದು ತಲಗನೆ. ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ.
ವಾ, ಆಂಟಿ ಔಟ್.
ಕೈಯಲ್ಲಿ ತಲೆ ಬಾಚಿಸ್ಕೊಂಡು, ನಿಮ್ಮಪ್ಪನ ಕೈಯಲ್ಲಿ ಶೂ ಹಾಕಿಸ್ಕೊಂಡು, ನಿಮ್ಮಮ್ಮನ ಕೈಯಲ್ಲಿ ತಲೆ ಬಾಚಿಸ್ಕೊಂಡು, ನಿಮ್ಮಪ್ಪನ ಕೈಯಲ್ಲಿ ಶೂ ಹಾಕಿಸ್ಕೊಂಡು, ಬರ್ತಾ ದಾರಿಲಿ ನಿನ್ನ ಫ್ರೆಂಡ್ ಕರ್ಕೊಂಡು ನೀ ನಡ್ಕ ಬರ್ತಿದ್ರೆ ಅದೇ ಕಣ್ಣೆ ಟ್ರೆಂಡು. 8:30ಕ್ಕೆ ನೀನು ಬಂದ್ರೆ ಹಿಂಗೆ ಸೆಟ್ರಂಗಡಿ ಮುಂದೆ ಕಾಯ್ತಿರ್ತೀನಿ ನಿಂಗೆ. ಪಿಕ್ಚರಲ್ಲಿ ಅವ್ರಿಗೂ ಇವ್ರಿಗೂ ಲವ್ ಆದಂಗೆ. ಸಂಜನಾ, ಸಂಜನಾ, I love you, Sanjana.
ನೀವೇ.
ಹೌದೌದು, ಫೌಲ್ ಮಾಡ್ತೀವಿ.
ಏ, ಡ್ಯಾನ್ಸ್ ಮಾಡಿ, ಡ್ಯಾನ್ಸ್. ಜಾಗಿಂಗ್ ಮಾಡ್ತೀವಿ, ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ವಾ, ನೀನ್ ಹಂಗ್ ಮಾಡು, ಔಟ್ ಆಗ್ತೀಯ. ಅವಳು ಅವಳ್ದೀಗ. Out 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 out.
ಅದಾದಮೇಲೆ ನಾವು ಬಾಲ್ನ ಪಾಸ್ ಮಾಡಿ ಟ್ರೂತ್ ಆರ್ ಡೇರ್ ಅನ್ನೋಂಥದ್ದನ್ನು ಗೇಮ್ ಮಾಡಿದ್ವಿ. ಅದು ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಲ್ಲ ಡೇರೇನೆ ತಗೊಂಡಿದ್ದು, ಯಾರಿಗೂ ಕೂಡ ಟ್ರೂತ್ ಅನ್ನೋದನ್ನು ಕೊಡಲೇ ಇಲ್ಲ.
ಅಡಗೋಯ್ತು ಕಂತಕ ಆಗಂಡು ಮೂರತ್ತು ಬತ್ತಿತ್ತು.
ಬೇಗ ಬೇಗ ಕೊಡ್ಬೇಕು, ಔಟ್ ಆಗ್ಬಿಡ್ತೀಯಾ? ದೂರ ಕೂತ್ಕೊಳ್ಳಿ ನೀವಿಬ್ರು, ನೀನು ವಿಜಯ್.
ಏ ಅಂಕೆ ಸಂಖ್ಯೆ ಅಲ್ದೇನು?
ಬರೋ ಮಳೆಗ್ ಮೈ ಒಡ್ಡಿದ್ರೆ ಜೋರಾಗದೆ ಕಂಡತ್ತೊಳಗೆ ಗೊತ್ತಿದ್ದೆ ಸುಂಕ ತೊಡೆ ಕಾನ್ಸ ಚಡ್ಡಿ ಹಾಕೊಂಡ್ ಮಂಡಿ ಮ್ಯಾಕ ನುಲಿತಿದ್ರೆ ಗಂಡ ಎಕ್ಲು ಪುಟ್ಟವ ನೋಡೋಕೆಣ್ಣು ಚಂದ.
ಎಲ್ಲಿದ್ದೀನಿ ಇವಾಗ? ಉಳ್ಸೆ ಮಾಡಿ ಬಟ್ಟೆ ಎಲ್ಲ ಗಲೀಜೈತೆ ಕಣೆ. ನೆಕ್ಸ್ಟ್ ನಿನ್ಗೂ ಕೊಡ್ತೀನಿ.
ನನ್ನ ಬ್ಯಾಡ್ ಲಕ್ಕು, ನಾನೇ ಫಸ್ಟ್ ಔಟ್ ಆದೆ. ಫಸ್ಟ್ ಉಳ್ಸೇವೆ ಮಾಡಿ ಅಂದರು. ನಾನು ಅದಕ್ಕೆ ಒಪ್ಪದೆ ಇದಕ್ಕೆ ಫ್ರಾಗ್ ರೈಸ್ ಥರ ಮಾಡಬೇಕು ಅಂತ ಹೇಳಿ ಮಾಡಿಸಿದ್ರು. ಮಾಡಿದೆ. ಡೇರ್ ತೊಗೊಂಡಿದ್ನೆಲ್ಲ, ಮಾಡಲೇಬೇಕಿತ್ತು.
ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ಟು ಬೆಳಕಲ್ಲಿ.
ಸಾಕು, ಅಲ್ಲಲ್ಲೇ ಆಫ್ ಮಾಡ್ರಿ, ಬೇಗ ಬೇಗ ಇದೇ.
ಚಿಕ್ಕೆ.
ನಂಬುವುದು ನಂಬಲೊಡನೆ ನೀ ವಿಜಯ ಕಂಡಯ್ಯ. ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ನಮ್ಮ ಕೂಡಲ ಸಂಗಮ ದೇವನ ವಚನ ಬೇವ ಸವಿದನು.
ಇದು ಅವನ್ ಬದಲು ಸಾಂಗ್ ಹೇಳ್ತೀಯ ನೀನು? ಯಾವ್ದಾರು ಸರಿ.
ನಿಂತ್ಕೋ, ನಿಂತ್ಕೊಂಡು ಹೇಳೋ ಈ ಕಡೆ.
ನಿಂತ್ಕೊಂಡು ಹೇಳ್ಬೇಕು. ಈಗ ನೋಡಿ ಈಗ, ಹಾ, start.
Don't worry baby Chinnamma. Don't worry baby Chinnamma, ನಿನ್ ಬೇಡ
ಕಾಪಾಡ್ತಾಳೆ ಅಣ್ಣಮ್ಮ. ಅಮ್ಮಾಲಮ್ಮ ಗುಮ್ಮಾಲಮ್ಮ ಡ್ಯಾನ್ಸು.
ಆಟು ಎತ್ಕೊಂಡಾಗ
ನಾಲ್ಕು ಜನ ಫ್ಯಾನ್ಸು.
ಬಡದಿ ಬಾರದ ಊರಿಗೆ ಅಣ್ಣ ಹೋಗವನೆ ಹೋಗವನೆ ಟೂರಿಗೆ. ಮೈ ಆಟು ರಿಚ್ಚು.
ಇನ್ನ ಯಾರು ಇಲ್ಲ ಮ್ಯಾಚು.
ನಿನ್ನ ಕಟ್ಟದೆ.
ಬೇಡ. 10 ಸಲ ಚೇರ್ ಮೇಲೆ ಹತ್ಬಿಟ್ಟು ಕೈ ಮುಗಿಬೇಕು, ಕೆಳಗಿಳಿಬೇಕು. ಚೇರ್ ಮೇಲೆ ಹತ್ಬಿಟ್ಟು ಕೈ ಮುಗಿಬೇಕು, ಕೆಳಗಿಳಿಬೇಕು.
ಅಷ್ಟೆಲ್ಲಪ್ಪ ಇವರು ಹಂಗೆ.
ನಾನು ಫ್ರಾಗ್ ರೈಸ್ ತರ ಆರಿದಕ್ಕೂ ಅವ್ರು ಕುಂತ್ಕೊ ಬರಕು, ನಾನು ಕುಂತ್ಕೊಳ್ಳೋ ಅಲ್ಲಿವರೆಗೂ ಹೋಗ್ತೀನಿ. ಸುತ್ತು ನನ್ನೊಂದು ರೌಂಡ್, ಬೇಗ ಬೇಗ ಸುತ್ತು. ಒಂದ್ ರೌಂಡ್ ಸುತ್ತಬೇಕು.
ರಿವರ್ಸ್ ಹೋಗು.
ಪಾಸ್ ಮಾಡಬೇಕು.
ಎದುರ್ಕೊಳ್ಳೋದ ಇದು. ಐದು ರೌಂಡು, ಐದು ರೌಂಡು, ಒಂದು, ಎರಡು.
ನಾಲ್ಕೇ ಆಗಿದ್ದು, ಮಧ್ಯದ ಮಾಡು, ನಾಲ್ಕೇ ಆಗಿದ್ದು, ಮಧ್ಯದ ಮಾಡು. ಆಯ್ತು, ನಾಲ್ಕೇ ಆಗಿದ್ದು.
ಆಯ್ತಲ್ಲ.
ಯಾಕಷ್ಟುದ್ದ ಬೆಳೆಸ್ಕತ್ತೀಯ? ಬೆಳೆಸ್ಕೋಬಾರ್ದು. 1, 2, 3, 4, 5.
ಈ ಗೇಮಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಅಂದರೆ ಒಂಥರ ಎಲ್ರಿಗೂ ಡೇರೆ ಇದ್ದಿದ್ದರಿಂದ ಒಬ್ಬರಾದ್ಮೇಲೆ ಒಬ್ಬರು ಕೊಡ್ಬೋದಿತ್ತು ಏನಾದರೂ ಗೇಮ್ಸನ್ನು. ಗೇಮ್ಸ್ ಅನ್ನೋದಕ್ಕಿಂತ ಪನಿಷ್ಮೆಂಟೇ ಆಯಿತು ಇದು. ಬಟ್ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮಮ್ಮ ಮತ್ತು ಆಂಟಿ ಬಿಟ್ಟು ಇನ್ನೆಲ್ಲರೂ ಕೂಡ ಡೇರ್ನ ತೊಗೊಂಡ್ವಿ. ಅವರಿಬ್ಬರು ಮಾಡಲ್ಲ ಅಂದ್ರಷ್ಟೇ.
ನಮಸ್ಕಾರ. ಹೌದು.
ಅವಳ ಟೀ ಶರ್ಟ್ ಪ್ರಾಬ್ಲಮ್. ನಮಸ್ಕಾರ ಎಲ್ಲ ಹೇಳ್ಬೇಕು ಅವಳಿಗೆ ಪಾಪ.
ನಮಸ್ಕಾರ.
ನಮಸ್ಕಾರ.
ಅಮ್ಮು ನಮಸ್ಕಾರ.
ನಮಸ್ಕಾರ.
ಆಯ್ತು.
ಬನ್ನಿ.
ಆಯ್ತು. ಲೇ ಲೇ ನಿಜವಾಗ್ಲು, ನಿಜವಾಗ್ಲು ಲೇ, ನಿಜವಾಗ್ಲು ಲೇ.
ಅಷ್ಟಕ್ಕೆ ನಕ್ಬಿಡ್ತಾಳ?
ಅವಳು ಅಷ್ಟೇ ಸಾಕು.
ಓ, ಸ್ವಲ್ಪ ಏನಾರು ಮಾಡ್ಬೇಕು.
ಅವಳು ಎಷ್ಟೇ ಸರ್ಕಸ್ ಮಾಡಿದ್ರು ಅವಳು ನಗಲೇ ಇಲ್ಲ. ಸೊ ಸೋತೆ ಅಂತ ಒಪ್ಕೊ ಅಂದ್ಬಿಟ್ಟು ಅವಳನ್ನು ಕೂರಿಸ್ಬಿಟ್ಟು ನೆಕ್ಸ್ಟ್ ವೇದು ನೀನು ಟ್ರೈ ಮಾಡು ಅಂತ ಹೇಳಿದ್ವಿ. ವೇದು ಅವ್ರನ್ನ ಏನು ಒಂದು 5 ಸೆಕೆಂಡ್ಸಲ್ಲೆಲ್ಲ ಅವಳನ್ನ ನಗೋ ಥರ ಮಾಡಿಬಿಟ್ಟ. ಕೊನೆಗೂ ವಿಜಿ ಕೈಲ ಅವಳನ್ನು ನಗ್ಸೋಕ್ಕಾಗಲೇ ಇಲ್ಲ. ನಗ್ತಿದ್ದಾಳೆ ಅಂತಿದ್ಲು, ಬಟ್ ಅವಳು ನಗಲಿಲ್ಲ. ಅವಳು ಸ್ಮೈಲಿಂಗ್ ಫೇಸಲ್ಲೇ ಇದ್ಲು ಅವಳು. ಸೊ ವೇದಾಂತ್ ನೋಡಿ ಯಾವ ಥರ ನಗಿಸ್ತಾನೆ ಅವಳನ್ನ ಅಂತ ಹೇಳಿ. ಅವಳೇನು ಕಾಮಿಡಿನೇ ಮಾಡದೆ ಸುಮ್ಮನೆ ಮಾತಾಡ್ತಾನೆ ಇದ್ಲು. ಮಾತಾಡಿದ್ರೆ ಹೆಂಗೆ ನಕ್ಬಿಡ್ತಾರೆ, ನಗದೇ ಇಲ್ಲ. ಸೊ ಏನಾದರೂ ಕಾಮಿಡಿ ಮಾಡಲೇಬೇಕಿತ್ತು. ನೆಕ್ಸ್ಟ್ ನೋಡಿ ವೇದು ಯಾವ ಥರ ಅವಳನ್ನ ನಗ್ಸಿದಾನೆ ಅಂತ ಹೇಳಿ.
ನನ್ ಮಗ ಹೋಗು, ಬಾ ಬೇಗ. ಹಾ, ಮಾಡಿ ಈಗ ಪಲ್ಲವಿ ಆಂಟಿ ಮುಂದೆ. ಹತ್ರಕ್ ಮಾಡು ಆಂಟಿಗೆ.
ಅಷ್ಟೇ.
ನೋಡಿ ಫ್ರೆಂಡ್ಸ್, ನಕ್ಕಿದಾಳೆ ಈಗಳು.
ಕ್ಷಮಿಸಿದೀವಿ ಅಂತ ಹೇಳ್ಬೇಕು.
ಕ್ಷಮಿಸಿ, ಟಾಸ್ಕ್ ಸೋತಿದ್ದೀನಿ.
ಅವಳೇ ಹಂಗೆ ಅವಳು.
ಟಾಸ್ಕ್ ಸೋತಿದ್ದೀನಿ, ಕ್ಷಮಿಸಿ. ಟಾಸ್ಕ್ ಸೋತಿದ್ದೀನಿ, ಕ್ಷಮಿಸಿ. ಟಾಸ್ಕ್ ಸೋತಿದ್ದೀನಿ.
ಇವಳಿಗೆ ಈಗ ಖುಷಿ ಆಯ್ತೈತೆ, ನನ್ನಿಂದಾನೇ ಸೋತಿರೋದು ಇವಳು ಅಂತ.
ಟಾಸ್ಕ್ ಸೋತಿದ್ದೀನಿ, ಕ್ಷಮಿಸಿ.
ಶ್ಯೂರ.
ನೀವು ಎಲ್ಲ ಮಾಡಿದ್ದು.
ಹಾ, ಬನ್ನಿ ಹಂಗೆ.
ಎರಡು ಊರ್ಬೇಕು.
ಕೈ ಟಚ್ ಮಾಡಂಗಿಲ್ಲ.
ಸೊ ಈ ಗೇಮ್ ಮುಗಿದ್ಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಟೀ ಬ್ರೇಕ್ ತೊಗೊಂಡ್ವಿ. ಟೀ ಬ್ರೇಕ್ ತೊಗೊಳೋಕ್ಕೂ ಮುಂಚೆ ಡಮ್ ಶಲಾಟ್ ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಟೀ ಬ್ರೇಕ್ ತೊಗೊಳ್ಳೋಣ ಅಂದ್ಕೊಂಡ್ವಿ. ಸೊ ಫಸ್ಟ್ ನಾವು ಎರಡು ಗ್ರೂಪ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ವಿ.
ಮಾತಾಡಂಗಿಲ್ಲ.
ಅಕ್ಕ ಮೋಸ ಅದು. ಟೈಮರ್ ಆನ್ ಮಾಡಿ, 2 ನಿಮಿಷ.
ರೀ, ಟೈಮರ್ ಆನ್ ಮಾಡ್ರಿ. ಅವನ್ನ ತೀಸ್ಕೊರ್ ಒಂದ್ ಬಾಟ್ಲು.
ಮೂವಿ ಹೀರೋ ಯಾರು? ಈಗಿನವರ ಹಳೆಬ್ರ?
ಏನು ಗೊತ್ತಿಲ್ಲ ಇವಳಿಗೆ. ರೇಸ್ ನಾವು ಸುಮ್ಮನೆ ಕೂತಿರೋ ಅವ್ರು ಕಂಡಿಡ್ಬಿಡ್ತಾರೆ.
ಯಾವ್ದಕ್ಕ?
ಏನು ಗೊತ್ತಿಲ್ಲ. ಒಂದಕ್ಕೆ ಹೋಗ್ಬೇಕಾ?
ಸಾಂಗ್ ಇದೆಯಾ?
ಏನು ಆಗಸ್ಟಲ್ಲಿ ಇದ್ಯಾ?
ಫೇಮಸ್.
ಮುಚ್ಕೊಂಡ್ ಕುತ್ಕೊಬೇಕಾ ನೀವು? ಕುತ್ಕೊಬಿಡಿ, ಔಟ್ ಆಯ್ತೀರಲ್ಲ ಹೆಂಗಿದ್ರು.
ಸಾಂಗ್ ಹೇಳು.
ಕಟ್ ಮಾಡಿ ಅಂತ ಮಾಂಸ ಕಟ್ ಮಾಡಿ.
ಸಾಂಗ್ ಹೇಳು.
ಯಾವ್ದು ಯಾವ ಡ್ಯಾನ್ಸ್ ಅವಳೇ ಮಾಡ್ತಿರ್ತಾಳಲ್ಲ, ತಕ್ಕದಿಮಿ ತಕ್ಕದಿಮಿ ತೋಮ್ ತೋಮ್.
ಮತ್ ಮುಚ್ಕೊ ಬಾಯಿಲ್ಗೆ.
ಎರಡೆರಡು ವರ್ಡ್ ಅರ್ಧನ ಕಟ್ ಮಾಡಿ ಎಸ್ತಿ. ಇನ್ನೆರಡು ಕೊಂಬು ಕೊಂಬ್ ತರ ಇಟ್ಕೊ. ಮಂಡಿ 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 ಯಾವಾಗ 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 ಕಾಲ್ ಮುರ್ದೋಗಿತ್ತು ಅವಳಿಗೆ ಗೊತ್ತಿಲ್ವಾ ನಿಂಗೆ? ಹ್ಞೂ, correct, ಹೆಂಗ್ ಕಂಡ್ಹಿಡ್ದೆ?
ಮೊಳಕಾಲು.
ಮಂಡಿ ಮುರ್ದಾಯ್ತು, ಮಂಡಿ ಮುರ್ದಾಯ್ತಲ್ಲ.
ಹಳೆ ಕಾಲದ.
ಹಳೆ ಕಾಲದ.
ಹಾ, ಹಳೆ ಕಾಲದ್ದು.
ಈಗ ಮಧ್ಯದವ್ರ್ದು. ಏನದು ಮೂಳೆ? ಅದೇ ಮಧ್ಯದವ್ರ್ದು ಮೂಳೆ.
ಮೂಳೆ ಮುತ್ತೋಯ್ತು.
ಹೌದು, ಕರೆಕ್ಟ್. ತಲೆ ತಲೆ ಇಲ್ವಾ ನಿನ್ಗೆ? ಮಂಡಿ ಮುರಿದೋದ್ರೆ ಏನಂತಾರೆ? ಮಂಡಿ ಮುರ್ದೋಯ್ತು ಅಂತಾರೆ.
ಮೂಳೆ ಮುತ್ತೋಯ್ತು. ಮೂಳೆ ಮುತ್ತೋಯ್ತು.
ಕಾಲು ಕಾಲು ಮುರ್ದಾಯ್ತು, ಕಾಲ್ ಕಾಲ್ ಮುಂದೆ ಕೇಳು. ಹಾಸ್ಪಿಟಲ್. ಮನೆ. ಆಕಾಶ, ಪ್ರಕೃತಿ, ರೋಡು, ರಸ್ತೆ, ಕಾಲು ದಾರಿ, ದಾರಿ, ಬಯಲು ದಾರಿ.
ರೋಡೆಲ್ಲ. ರಸ್ತೆ. ಬಯಲುದಾರಿ, ಕರೆಕ್ಟ್.
ಅದೇ ಚಂದ್ರಕಾಯಿ ಇವಾಗಿಂದ ಹಳೆ ಕಾಲದ ಬಯಲು ಸೀಮೆ.
ಹಳೆ ಕಾಲದಲ್ಲಿ. ಅಲ್ಲ, ಬಯಲುದಾರಿ.
ಅಲ್ಲಿ ಪಕ್ಕದಲ್ಲಿ ಕೋಟೆಮಳ. ಸುತ್ತ ಸುತ್ತ.
ಏ, ಸುತ್ತ ಗಿಡಗಳು.
ಮರಗಳ? ಸುತ್ತ ಸುತ್ತ.
ಗಿಡ ಮರ.
ಅಕ್ಕ ತಂಗಿ.
ಅಕ್ಕ ತಂಗಿರು.
ಇವಳ ಹೆಸರೇನು ಅಂತನಾ? ಪಲ್ಲವಿ ಅಲ್ಲ, ವಿಜಿ.
ಅಲ್ಲ.
ವಿಜಿ, ವಿ ವಿ ಜಿ ಜಿ ಜ.
ಕಾಕಿ.
ವಿಜಯ. ಒಂದು ವಿಜಯ ದಾರಿಯಾ? ಇದು ಬುಡ ಇದು ಯಾಕೋ ಬಾರೋ, ಅವನೊಬ್ನೇ ಎಲ್ಲಿ ಅಲ್ಲಿ ಗೊಗ್ಗಯ್ಯ ಐತೆ.
ಯಾರವ್ರು ಹೀರೋ ಹೇಳು, ಹೀರೋ ಯಾರು ಹೇಳು, ಕೈ ಹಾಕ್ತೀನಿ.
ಅಲ್ಲೇ ಆನಾಗೈತೆ. ತಲೆ ಕಡಿತೈತಾ? ತಲೆ ಕಡಿತೈತಾ ಪವಿ? ನನ್ ಕೇಳು, ತಲೆ ಕಡಿತೈತಾ? ತಲೆ ನೋಯ್ತೈತಾ?
ತಲೆ.
ಏನೋ ಐತೈತೆ ಅಂತನಾ? ಮೋನಿತಾ ಶ್ರೀನಾ?
ಹುಚ್ಚ ಅಂತ.
ಏ, ಮೋನಿತಾ. ಮೋನಿ ಹುಚ್ಚಿ, ಮೋನಿ ಹುಚ್ಚಿ. Congratulations.
ಇವಳು ಏನ್ ಫಸ್ಟ್ ಹೇಳಿದ್ಲು?
ಏನೈತೆ ಹೇಳು?
ಹುಚ್ಚ ಮಾದ.
ಆಂಟಿ, ಹುಚ್ಚ ಲೂಸ್ ಮಾದ ಹುಚ್ಚ ಅಂತ ಎಲ್ಲ ಕೇಳ್ತಾರೆ.
ಏನು ತಲೆ?
ಹೈಟ್ ಅವ್ರು ಹೇಳ್ತಾ ಇರೋದು. ಅಲ್ಲ, ಹೈಟ್. ನಮ್ಮ ಮಾವ, ನಮ್ಮ ಮಾವ ಹೈಟ್ ಆಗೋರೆ, ನಮ್ಮ ಅಪ್ಪನೂ ಹೈಟ್ ಆಗೋರೆ.
ಡಾಕ್ಟರ್ ರಾಜ್ಕುಮಾರ್.
ಅವರಪ್ಪ. ನಮ್ಮ ಅಪ್ಪ ಹೈಟ್ ಆಗೋರೆ. ಟೈಮರು.
ಡೈರೆಕ್ಟ್ರು.
ಅವ್ರು ಟೈಮರ್ ಅನ್ ಮಾಡಿ.
ಸಾಂಗಾ?
ಏ, ನಮ್ಮ ಅಪ್ಪ.
ಏ, ಮೂವಿ.
ಸಾಂಗ್ ಅಲ್ಲ, ಗಾದೆ. ನಮ್ಮ ಮಾವ ಒಬ್ರು ಫಿಲಂ ಮಾಡ್ತಾರೆ, ಗೊತ್ತಿಲ್ವಾ? ಬರೀರಿ ಬರೀರಿ, ಕುತ್ಕೊ, ಬರೀರಿ ಬರೀರಿ ಬರೀರಿ.
ಟೀಚರ್.
ಬರೆಯೋದು. Teacher.
Teacher.
Principal. HOD.
ಏ, ಹತ್ರ ಹೋಗಂಗಿಲ್ಲ, ಬಾರೇ, ಕಚ್ಚೆ ಬಿಡ್ತೀಯಾರ.
ಸಮಯ ಪಾಲಕರು. ಅವರಪ್ಪ. ಅವ್ರ ಮಾವ. ಅದೇ ಕುಳುಕಲ್ಲ.
ಪ್ರೊಫೆಸರಾ?
ಏ, ಅಲ್ಲ ಆಂಟಿ, ಏ, ಟೈಲರ್ದು.
ಆಂಟಿ, ಏನೇನು ಹೇಳಿ?
ಬಟ್ಟೆ ಹೊಲಿತಾರಲ್ಲ, ಸೌತೆಕಾಯಿ ಬರ್ತಾರಲ್ಲ, ಅವನು ಸೌತೆಕಾಯಿ. ಸೋಪಾಡು, ಸೋಪಾಡು. ಏ, ಹೌದು, ನಾನ್ ನೋಡಕ್ ಚೆನ್ನಾಗಿದ್ದೀನಿ ಅಲ್ವಾ? ಏ, ಸೂಪರ್ ಅಲ್ಲ, ಪಾಪರು ಸುಮ್ಕುತ್ಕೋ.
ಈಗ ನೀವು ಮೂವಿ ಬಂದಿಲ್ಲ.
ಏ, ಹಳೆ
ಮೊನ್ನೆ
ಮನೆ ಬತ್ತಲ್ಲ ಅದು. ಇವಾಗ ನೋಡಿ, ಟೈಮ್ ನೋಡಿ, 10.
8, 7.
6, 5, 4, 3, 2, 1.
ಊರ್ನೇಮಾ? ಯಾವ ಊರು?
ಈಚೆ ನಮ್ಮೂರು, ಏ ನಮ್ಮೂರು, ನಮ್ಮೂರು, ನಮ್ಮೂರು.
ನಮ್ಮೂರು.
ಮೈಸೂರು.
Belagola, Bengaluru. Very easy. Come on darling, next ನೀನು.
ಹುಚ್ಚ
ಓ, ಕರೆಕ್ಟ್.
ಬಾಯ್ ಬಿಡಂಗಿಲ್ಲ.
ಅಮ್ಮ ಸುಮ್ಮನೆ. ಗಾದೆ ಮುಂದೆ ಮುಂದೆ.
ಮುಂದೆ ಹೋಗು.
ಮುಂದೆನಾ ಈಗ? ಮುಂದೆನಾ? ಮುಂದೆ ಹೋಗು.
ಮುಂದೆ ಹೋಗು.
ವೇದಾಂತ್, ವೇದಾಂತ್, ವೇ ವೇ.
ಮುಂದೆ ಹೋಗು.
ವೇದಾಂತ, ವೇದಾಂತ, ವೇದ.
ಹೈವೇ, ಹೈವೇ ರೋಡ್. ಟೈಮ್ ಎಷ್ಟಾಯ್ತು?
ವೇದಾಂತ.
ಆಗ್ತದೆ.
ವೇದಾಂತ.
2 ನಿಮಿಷ ಆಯ್ತಾ?
ವೇದ ಸುಳ್ಳಾದರೆ
ಅವ್ರಿಗೂ ಸೇರಿ.
ಕೃಷ್ಣ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ. ಕೃಷ್ಣ ಪ್ರಣಯಂ ಸಖಿದೆ ಕಣವ. ಅದಕ್ಕೆ ಕೃಷ್ಣ ಲೇಟ್ ಆಗಿ ಬರ್ತಾವನೆ. ಕೃಷ್ಣ ಅದಕ್ಕೆ ಲೇಟ್ ಆಗಿ ಬರ್ತಾನೆ.
ಬಂದನೋ ಅದೇ. ಮಾತಾಡಂಗಿಲ್ಲ. ಸುತ್ತೋದು ಒಂದ್ ರೌಂಡು. ತಿರ್ಗ್ಬೇಕು ಒಂದ್ ರೌಂಡ್. ತಿರ್ಗಿ
ಗಾಳಿ ಕಡೆ.
ಬೇಕು. ಓ ದೋಸೆ, ದೋಸೆ.
ಭೂಮಿ ಗುಂಡಾಗಿದೆ, ಭೂಮಿ ಗುಂಡಾಗಿದೆ.
ಓ, ಚೆನ್ನಾಗಿದೆ. ಅಪ್ಪನೇ ಗುಂಡ್ ಗುಂಡಾಗಿದ್ದಾರೆ.
ಭೂಮಿ.
ಎದೊಳಿ, ಎದೊಳಿ ಕೂತ್ಕೊಳ್ಳಿ, ರುಚಿಗೆ ಎದೊಳಿ.
ಭೂಮಿ ಗುಂಡಾಗಿದೆ.
ಕರೆಕ್ಟ್.
ಸೂರ್ಯನ್ ಸುತ್ತ ಭೂಮಿ ತಿರುಗ್ತದೆ.
ಹೌದು, ಕರೆಕ್ಟ್. ಈಗ ವಿಜಿ ನಿಮ್ ಸುತ್ತ ಸುತ್ತುತ್ತಾರೆ ಈಗ.
ಸುತ್ತು.
ಹೌದೌದು, ಸುತ್ತುತ್ತಾ ಇರುವಂತ. ಇಲ್ಲ ಕಣೆ, ಅದು ಕಜ್ಜಾಯ ಉಯ್ಯೋದು. ಕಜ್ಜಾಯ ಹಂಗೆ ತಾನೇ ನಾವು.
ಒಂದೇ ಬೇಡ.
ಎಲ್ಲ ನಾಲ್ಕೈದು ವರ್ಡು ಕಣೆ.
ವಿಷ್ಣುವರ್ಧನ್.
ಏ, ಎಡ್ದಗೈ ನೋತೈತೆ, ಮಾತಾಡಂಗಿಲ್ಲ ಅವಳಿಗೆ. ಎಡ್ದಗೈ ನೋತೈತೆ ಈಗ.
ಸೊ ಇದಿಷ್ಟು ಕೂಡ ಇವತ್ತಿನ ವ್ಲಾಗು. ನಾವು ಗೇಮ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ಕೆಳಗಡೆ ಬಂದು ಮಶ್ರೂಮ್ ಪಲಾವನ್ನು ಮಾಡಿಕೊಂಡು ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಂಡ್ವಿ. ಆದಷ್ಟು ಬೇಗ ಆಯಿತು. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅವ್ರವ್ರ ಮನೆಗೆ ಹೊರಟರು. ಸೊ ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿರುತ್ತೆ. ಅದರಲ್ಲೂ ನ್ಯೂ ಇಯರ್ನ ವ್ಲಾಗ್ ಆಗಿರುತ್ತೆ. ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please subscribe my channel and thanks for watching my video. Please ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವು ವೀಡಿಯೋಸ್ ಮಾಡಲಿಕ್ಕಾಗೋದು. ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕನ್ನು ಕೊಡಿ. Thank you all.
Please subscribe my channel and thanks for watching my video.
Super.
ಹಿಂಗೆ ಹೇಳೋದಾ? ರೆಡಿ, ಹೇಳೆ. ಸೂಪರ್.
Vijaya.
Bye.
Rakshita.
Bye.
Bye bye.